Hassan ಜಿಲ್ಲೆಯಲ್ಲಿ ನಿರಂತರವಾಗಿ ಮಳೆ ಸುರಿತಾ ಇದೆ. ಹೇಮಾವತಿ ಡ್ಯಾಂನಿಂದ ಮೂವತ್ತೈದು ಸಾವಿರ ಕ್ಯೂಸೆಕ್ ನೀರನ್ನ ರಿಲೀಸ್ ಮಾಡಲಾಗಿದೆ. ಹೇಮಾವತಿ ನದಿಯ ಅಕ್ಕಪಕ್ಕದಲ್ಲಿದ್ದಂತ ಜನರನ್ನ ಬೇರೆ ಕಡೆಗೆ ಶಿಫ್ಟ್ ಮಾಡಲಾಗ್ತಿದೆ. ಇನ್ನು Hassan ಜಿಲ್ಲೆಯಲ್ಲಿ ನಿರಂತರವಾಗಿ ವರುಣನ ಆರ್ಭಟ ಜೋರಾಗಿದೆ. ಹೇಮಾವತಿ ಡ್ಯಾಂನಿಂದ ಮೂವತ್ತೈದು ಸಾವಿರ ಕ್ಯೂಸೆಕ್ ನೀರನ್ನ ರಿಲೀಸ್ ಮಾಡಿದ್ದಾರೆ. ಹೀಗಾಗಿ ಹೇಮಾವತಿ ನದಿಯ ಅಕ್ಕಪಕ್ಕದಲ್ಲಿದ್ದಂತ ಜನರನ್ನ ಬೇರೆ ಕಡೆಗೆ ಶಿಫ್ಟ್ ಮಾಡುವಂತ ಕೆಲಸ ಆಗ್ತಿದೆ. ಮೀನುಗಾರರು ಹಾಗೂ ನದಿ ಪಾತ್ರದ ನಿರಾಶ್ರಿತರನ್ನ ಶಿಫ್ಟ್ ಮಾಡಲಾಗ್ತಿದೆ. ಹೀಗಾಗಿ ನಿರಾಶ್ರಿತರನ್ನ ಹೊಳೆನರಸೀಪುರದ ಎಪಿಎಂಸಿ ಯಾರ್ಡ್ಗೆ ರವಾನೆ ಮಾಡ್ತಿದ್ದಾರೆ. ನಿರಾಶ್ರಿತರ ಕೇಂದ್ರಕ್ಕೆ Hassan ದ ಸಂಸದ ಶ್ರೇಯಸ್ ಪಟೇಲ್ ಈಗಾಗಲೇ ಭೇಟಿ ಕೊಟ್ಟಿದ್ದಾರೆ. ಹೊಳೆನರಸೀಪುರದ ತಹಶೀಲ್ದಾರ್ಗೆ ಸೂಚನೆಯನ್ನ ಕೊಟ್ಟಿದ್ದಾರೆ ಅಲ್ಲಿನ ಸಂಸದರು ಶ್ರೇಯಸ್ ಪಾಟೀಲ್. ಹೀಗಾಗಿ ನದಿ ನೀರು ಹೆಚ್ಚಾಗ್ತಿದ್ದಂತೆ ತಾಲೂಕು ಆಡಳಿತ ಮಂಡಳಿ ಅಲರ್ಟ್ ಆಗಿ ಹೇಮಾವತಿ ನದಿಯ ಅಕ್ಕಪಕ್ಕದಲ್ಲಿದ್ದಂತ ಯಾರ್ಯಾರು ವಾಸ ಮಾಡ್ತಾ ಇದ್ರು ಅವರೆಲ್ಲರನ್ನೂ ಕೂಡ ಬೇರೆಡೆ ಶಿಫ್ಟ್ ಮಾಡುವಂತ ಕೆಲಸ ಆಗ್ತಿದೆ. ಸದ್ಯ ದೃಶ್ಯದಲ್ಲಿ ಗಮನಿಸ್ತಾ ಇದೀವಿ, ಅಲ್ಲಿ ನಿರಂತರವಾಗಿ ಮಳೆ ಇದೆ ಒಂದು ಕಡೆ, ಮತ್ತೊಂದು ಕಡೆ ಈಗ ಸಂಸದರು ಕೂಡ ಸ್ಥಳಕ್ಕೆ ಭೇಟಿ ಕೊಟ್ಟಿದ್ದಾರೆ. ಅಲ್ಲಿ ಏನಾಗ್ತಿದೆ, ಈ ನದಿ ಭಾಗದಲ್ಲಿ ಯಾರ್ಯಾರು ವಾಸ ಮಾಡ್ತಾ ಇದ್ರು, ನಿರಾಶ್ರಿತರು ಯಾರಿದ್ರು ಅವ್ರನ್ನೆಲ್ಲ ಬೇರೆ ಕಡೆಗೆ, ಅದು ಕೂಡ A P M C yard ಭಾಗದಲ್ಲಿರುವಂತಹ ಒಂದಿಷ್ಟು ಕೇಂದ್ರಗಳನ್ನ ಮಾಡ್ಕೊಂಡಿದ್ದಾರೆ ನಿರಾಶ್ರಿತರಿಗೆ, ಅಲ್ಲಿ ಅವ್ರನ್ನ ಶಿಫ್ಟ್ ಮಾಡುವಂತಹ ಕೆಲಸ ಆಗ್ತಿದೆ. ಈಗಾಗಲೇ ತಹಶೀಲ್ದಾರ್, ತಾಲೂಕು ಆಡಳಿತವೂ ಕೂಡ ಕಟ್ಟೆಚ್ಚರಿಕೆಯನ್ನ ವಹಿಸಿದೆ, ಅಲರ್ಟ್ ಆಗಿದ್ದಾರೆ. ಯಾಕಂದ್ರೆ ನಿರಂತರವಾಗಿ ಮಳೆ ಆಗ್ತಿದೆ, ಬೇರೆ ಬೇರೆ ಭಾಗದಲ್ಲಿ ಅನೇಕ ಭೂಕುಸಿತ ಆಗ್ತಿದೆ. ಮತ್ತೊಂದು ಕಡೆಯಲ್ಲಿ ನದಿ ಭಾಗದಲ್ಲೇ ಹೆಚ್ಚು ಅಲರ್ಟ್ ಆಗಿರ್ಬೇಕು. ಯಾಕಂದ್ರೆ ಹೇಮಾವತಿ ನದಿಗೆ ಈಗ ಬಹಳ ಪ್ರಮುಖವಾಗಿ ಮೂವತ್ತೈದು ಸಾವಿರ ಕ್ಯೂಸೆಕ್ ನೀರನ್ನ ರಿಲೀಸ್ ಮಾಡಿದ್ದಾರೆ. ಪ್ರವಾಹದ ಭೀತಿ ಕೂಡ ಎದುರಾಗಿರೋದು. ಈ ಹಿನ್ನೆಲೆಯಲ್ಲಿ ಈಗ ಬೇರೆಡೆ ಶಿಫ್ಟ್ ಮಾಡಿ ಮುಂಜಾಗ್ರತಾ ಕ್ರಮವನ್ನ ವಹಿಸಲಾಗ್ತಿದೆ.